Hi, welcome back to Ramya Mangaluru recipe ಚಾನಲಿಗೆ ಸ್ವಾಗತ. ಇವತ್ತಿನ ರೆಸಿಪಿ ಮಟರ್ ಪನ್ನೀರ್ ಗ್ರೇವಿ. ಬನ್ನಿ ಹೇಗೆ ಮಾಡ್ಕೊಳ್ಳೋದು ಅಂತ ನೋಡ್ಕೊಳ್ಳೋಣ. ಈಗ ಗ್ಯಾಸ್ ಒಲೆ ಹಚ್ಚಿ ಒಂದು ಕಡಾಯಿಯನ್ನು ಇಟ್ಟಿದ್ದೀನಿ. ಅದಕ್ಕೆ ನೂರು ಎಮ್ ಎಲ್ನಷ್ಟು ತುಪ್ಪವನ್ನು ಹಾಕಿ ಚೆನ್ನಾಗಿ ಬಿಸಿ ಮಾಡಿಕೊಳ್ತಿದ್ದೀನಿ. ಈಗ ಬಿಸಿ ತುಪ್ಪ ಬಿಸಿ ಆದಮೇಲೆ ಎರಡು ಸಣ್ಣ ತುಂಡು ಚಕ್ಕೆ, ಲವಂಗ, ಏಲಕ್ಕಿ, ಆಮೇಲೆ ಪಲಾವ್ ಎಲೆ ಸಣ್ಣದಾಗಿ ಕಟ್ ಮಾಡಿ ಹಾಕ್ಕೊಂಡು ಒಂದು ಅರ್ಧ ಚಮಚದ ಸೋ ಸೋಂಪು ಕಾಳು, ಗಸಗಸೆ ಹಾಕಬೇಕು. ನನ್ನ ಹತ್ರ ಗಸಗಸೆ ಇರಲಿಲ್ಲ, ಹಾಗೆ ನಾನು ಸ್ಕಿಪ್ ಮಾಡಿದ್ದೀನಿ. ಇದನ್ನು ಚೆನ್ನಾಗಿ ತುಪ್ಪದಲ್ಲಿ ಒಂದೆರಡು ನಿಮಿಷ ಫ್ರೈ ಮಾಡ್ಕೊಳ್ಬೇಕು. ಫ್ರೈ ಮಾಡ್ಕೊಂಡಾದಮೇಲೆ ಒಂದು ಒಂದು ನೂರು ಗ್ರಾಮ್ನಷ್ಟಿರುವ ಈರುಳ್ಳಿಯನ್ನು ಹಚ್ಚಿಟ್ಕೊಳ್ಬೇಕು. ಈರುಳ್ಳಿಯನ್ನು ಕೂಡ ಈ ತುಪ್ಪದಲ್ಲಿ ಹಾಕಿ ಫ್ರೈ ಮಾಡಬೇಕು. ನಾನು ಈಗ ಸಿಪ್ಪೆ ತೆಗೆದ ಒಂದು ಐದಾರು ಬೆಳ್ಳುಳ್ಳಿಯನ್ನು ಹಾಕಿಕೊಳ್ತಿದ್ದೇನೆ. ಒಂದು ಸಣ್ಣ ತುಂಡು ಶುಂಠಿ, ಒಂದು ಹಸಿಮೆಣಸಿನ್ಕಾಯಿ, ಒಂದು ಆ ಐದರಿಂದ ಆರು ಗೋಡಂಬಿಯನ್ನು ತಗೊಂಡಿದ್ದೀನಿ. ಇದೆಲ್ಲವನ್ನು ಒಟ್ಟಿಗೆ ಹಾಕಿ ಫ್ರೈ ಮಾಡಿಕೊಳ್ಬೇಕು. ಇದು ಗೋಲ್ಡನ್ ಕಲರ್ ಆದ ನಂತರ ಹೆಚ್ಚಿಕೊಂಡಿರುವಂಥ ಈರುಳ್ಳಿಯನ್ನು ಹಾಕಿ ಚೆನ್ನಾಗಿ ತುಪ್ಪದಲ್ಲಿ ಫ್ರೈ ಮಾಡಿಕೊಳ್ಬೇಕು. ನಾವು ಯಾವ ಕ್ವಾಂಟಿಟಿಯಲ್ಲಿ ಪನ್ನೀರನ್ನು ಮಟರನ್ನು ಮಟರ್ ಪನ್ನೀರ್ ಮಾಡ್ತೇವೆ ಆ ಅಂದಾಜಿಗೆ ಬೇಕಾಗಿ ಈರುಳ್ಳಿಯನ್ನು ಜಾಸ್ತಿ ಕಡಿಮೆ ಮಾಡ್ಬೋದು. ನಾನು ಒಂದು ನಾಲ್ಕು ಜನರಿಗೆ ಬೇಕಾಗುವಷ್ಟು ಮಾಡೋದು ಎರಡು ಈರುಳ್ಳಿಯನ್ನು ತಗೊಂಡಿದ್ದೇನೆ. ದೊಡ್ಡದಾದ ಎರಡು ಈರುಳ್ಳಿಯನ್ನು ಸಣ್ಣದಾಗಿ ಹಚ್ಚಿಕೊಂಡು ಫ್ರೈ ಮಾಡ್ಕೊಂಡಿದ್ದು. ಈಗ ಒಂದು ಫಾರಮ್ ಟೊಮೆಟೊವನ್ನು ಸಣ್ಣದಾಗಿ ಹೆಚ್ಚಿಕೊಂಡು ಹಾಕಿಕೊಂಡಿದ್ದೇನೆ. ಇದನ್ನು ಈಗ ಚೆನ್ನಾಗಿ ತುಪ್ಪದಲ್ಲಿ ಬೇಯಿಸ್ಕೊಳ್ಬೇಕು. ಇದೊಂದು ನಾಲ್ಕು ನಿಮಿಷದಲ್ಲಿ ಬೇಗ ಬೇಯ್ತದೆ. ಒಂದು ಮುಚ್ಚಳ ಇಟ್ಟು ಒಂದು ಎರಡು ಮೂರು ನಿಮಿಷ ಬೇಯಿಸ್ಕೊಂಡ್ರೆ ಆಯಿತು. ಈಗ ನೋಡಿ ಬೆಂದಿದೆ. ಈಗ ಇದಕ್ಕೆ ಒಂದು ನಾಟಿ ಕೊತ್ತಂಬರಿಯನ್ನು ಕಟ್ ಮಾಡಿ ಹಾಕಿಕೊಳ್ಬೇಕು, ಒಂದು ಇಡಿಯಷ್ಟು. ಇದನ್ನು ತುಪ್ಪದಲ್ಲಿ ಚೆನ್ನಾಗಿ ಹಸಿ ವಾಸನೆ ಹೋಗುವವರೆಗೆ ಹುರ್ಕೊಳ್ಬೇಕು. ಗ್ಯಾಸನ್ನು ಲೋ ಫ್ಲೇಮ್ನಲ್ಲಿ ಇಟ್ಟು ಹುರ್ಕೊಳ್ಬೇಕು. ತುಂಬ ಚೆನ್ನಾಗಾಗ್ತದೆ ಇದು. ಇದು ಬೇಗ ಕೂಡ ಹುರ್ಕೊಳ್ಳಿಕ್ಕೆ ಆಗ್ತದೆ, ಯಾಕಂದರೆ ಅದು ಸೊಪ್ಪಲ್ಲ, ಕೊತ್ತಂಬರಿ ಸೊಪ್ಪು ಬೇಗ ಮೆತ್ತಗಾಗ್ತದೆ. ಆಮೇಲೆ ಗ್ಯಾಸ್ ಆಫ್ ಮಾಡಿ ಹಾಗೆ ಆರಲಿಕ್ಕೆ ಬಿಟ್ಟು ಇದನ್ನು ಚೆನ್ನಾಗಿ ಪೇಸ್ಟ್ ಮಾಡಿಕೊಳ್ಬೇಕು. ಈಗ ನಾನು ಅದೇ ಪ್ಯಾನಿಗೆ ಒಂದು ನೂರು ಎಮ್ ಎಲ್ನಷ್ಟು ತುಪ್ಪ ಹಾಕಿ ಒಂದು ಇನ್ನೂರು ಗ್ರಾಮ್ನಷ್ಟು ಪನ್ನೀರನ್ನು ಮೀಡಿಯಮ್ ಗಾತ್ರದಲ್ಲಿ ಕಟ್ ಮಾಡಿ ಈ ತುಪ್ಪದಲ್ಲಿ ಹುರ್ಕೊಳ್ತಾ ಇದ್ದೇನೆ. ಅಷ್ಟೊತ್ತಿಗೆ ನಾನು ಮಸಾಲೆ ರೆಡಿ ಮಾಡಿಕೊಂಡಿದ್ದು ತಣ್ಣಗಾಗಿ ಪೇಸ್ಟ್ ಮಾಡಿ ಮಾಡಿಕೊಳ್ತೇನೆ. ಅದಕ್ಕಿಂತ ಮುಂಚೆ ನಾನು ಪನ್ನೀರನ್ನು ಮೀಡಿಯಮ್ ಗಾತ್ರಕ್ಕೆ ಕಟ್ ಮಾಡಿಕೊಂಡು ತುಪ್ಪದಲ್ಲಿ ಫ್ರೈ ಮಾಡ್ಕೊಳ್ತೇನೆ. ಇದು ಜಾಸ್ತಿ ಫ್ರೈ ಮಾಡಲಿಕ್ಕಿಲ್ಲ, ಸ್ವಲ್ಪ ಗೋಲ್ಡನ್ ಕಲರ್ ಬರುವಷ್ಟು ಫ್ರೈ ಮಾಡಿಕೊಂಡ್ರೆ ಆಯಿತು. ಕೆಲವರಿಗೆ ಇಷ್ಟ ಆಗೋದಿಲ್ಲ ಫ್ರೈ ಮಾಡೋದು, ಹಾಗೆ ಕೂಡ ಮಾಡ್ಬೋದು. ಫ್ರೈ ಫ್ರೈ ಮಾಡಿಕೊಂಡ್ರೆ ಟೇಸ್ಟ್ ಜಾಸ್ತಿ ಇರ್ತದೆ. ಕೆಲವರಿಗೆ ಇಷ್ಟ ಇರೋದಿಲ್ಲ, ಅದು ಸ್ವಲ್ಪ ಗಟ್ಟಿ ಬರ್ತದೆ ಫ್ರೈ ಆದಾಗ ಅಂತ. ನಿಮಗೆ ಹೇಗೆ ಇಷ್ಟನೋ ಹಾಗೆ ಮಾಡ್ಬೋದು. ನಾನು ಯಾವಾಗಲೂ ಹೀಗೇ ಮಾಡೋದು.
ಸ್ವಲ್ಪ ಸ್ಪೇಸ್ ಕಮ್ಮಿ ಆಯಿತು, ಹತ್ತಿರ ಹತ್ತಿರ ಹಾಕಿದ್ದೇನೆ. ಅಂದರೆ ಹತ್ತಿರ ಹತ್ತಿರ ಹಾಕಿದರೆ ಅದನ್ನು ಉಲ್ಟ ಮಾಡಲಿಕ್ಕೆ ಸ್ವಲ್ಪ ಕಷ್ಟ ಆಗ್ತದೆ. ನಾನು ಜಾಸ್ತಿ ಫ್ರೈ ಮಾಡಲಿಕ್ಕೆ ಹೋಗೋದಿಲ್ಲ, ಜಸ್ಟ್ ಫ್ರೈ ಅಂತ ಹೇಳ್ತಾರೆ ಹಾಗೆ ಸ್ವಲ್ಪ ಫ್ರೈ ಮಾಡ್ತಾಯಿದ್ದೇನೆ. ಇದು ಸ್ವಲ್ಪ ದೊಡ್ಡ ಪಾತ್ರೆ ಆದರೆ ಈಸಿ ಆಗ್ತದೆ ಬೇಗ ಬೇಗ ಹಾಕಲಿಕ್ಕೆ. ಇದು ಸಣ್ಣ ಪಾತ್ರೆ ಆದ ಕಾರಣ ಸ್ವಲ್ಪ ಕಷ್ಟ ಆಗ್ತದೆ. ಈಗ ಎಲ್ಲವನ್ನು ಉಲ್ಟ ಮಾಡಿಕೊಂಡು ಫ್ರೈ ಮಾಡಿಕೊಳ್ಬೇಕು. ನಿಧಾನವಾಗಿ ಒಂದೊಂದನ್ನೇ ಫ್ರೈ ಮಾಡ್ಕೊಳ್ಳಿ. ಈಗ ಎಲ್ಲ ಫ್ರೈ ಆಗಿದೆ ಚೆನ್ನಾಗಿ. ಈಗ ಬದಿಗಿಟ್ಕೊಂಡು ಪೇಸ್ಟ್ ಕೂಡ ಗ್ರೈಂಡ್ ಮಾಡ್ಕೊಂಡು ಇದು ಅದೇ ಪ್ಯಾನಿಗೆ ನಾನು ಒಂದು ಸ್ವಲ್ಪ ತುಪ್ಪ ಹಾಕಿಕೊಂಡು ಒಂದು ಚಮಚ ಜೀರಿಗೆ, ಎರಡು ಚಮಚ ಅಚ್ಚ ಖಾರದ ಪುಡಿ, ಎರಡು ಚಮಚ ಜ ಧನಿಯಾ ಪುಡಿ, ಒಂದು ಚಮಚ ಗರಂ ಮಸಾಲೆ, ಒಂದು ಚಮಚ ಜೀರಾ ಪೌಡ್ರ್ ಹಾಕಿ ಚೆನ್ನಾಗಿ ತುಪ್ಪದಲ್ಲಿ ಹುರಿದುಕೊಳ್ತೇನೆ. ಇದನ್ನು ತುಪ್ಪದಲ್ಲಿ ಹುರಿದುಕೊಳ್ಬೇಕು. ಒಂದು ಎರಡು ನಿಮಿಷ ತುಪ್ಪದಲ್ಲಿ ನಿಧಾನವಾಗಿ ಹುರ್ಕೊಂಡ್ರಾಯಿತು. ಈಗ ಹಸಿ ಬಟಾಣಿಯನ್ನು ಚೆನ್ನಾಗಿ ತೊಳೆದು ಇದನ್ನು ಈ ತುಪ್ಪದಲ್ಲಿ ಒಂದು ಎರಡು ನಿಮಿಷ ಹುರ್ಕೊಳ್ತೇನೆ. ಇದು ಬೇಗ ಬೇಯ್ತದೆ, ಜಾಸ್ತಿ ಟೈಮ್ ಏನು ತಗೊಳ್ಳೋದಿಲ್ಲ. ತುಪ್ಪದಲ್ಲಿ ಹಾಕಿ ಸ್ವಲ್ಪ ಫ್ರೈ ಮಾಡಿಕೊಂಡು ಒಂದು ಐದು ನಿಮಿಷ ಬಿಟ್ಟು ಬೇಗ ಬೇಯ್ತದೆ ಇದು. ಹಸಿ ಬಟಾಣಿ ಮಟರ್ ಪನ್ನೀರ್ಗೆ ತುಂಬ ಚೆನ್ನಾಗಿರ್ತದೆ. ಈಗ ಸೀಸನ್ ಕೂಡ ಎಲ್ಲ ಕಡೆ ಸಿಗ್ತದೆ. ಈಗ ಬಟಾಣಿ ಬೆಂದ ನಂತರ ನಾವು ನಾನು ರುಬ್ಬಿಕೊಂಡಿರುವ ಪೇಸ್ಟನ್ನು ಇದಕ್ಕೆ ಆ್ಯಡ್ ಮಾಡ್ಕೊಳ್ತೇನೆ. ಪೇಸ್ಟನ್ನು ಆ್ಯಡ್ ಮಾಡ್ಕೊಂಡು ನೀರು ಸೇರಿಸಲಿಕ್ಕಿಲ್ಲ, ಹಾಗೆ ತುಪ್ಪದಲ್ಲಿ ಫ್ರೈ ಮಾಡಿಕೊಳ್ಬೇಕು. ಕೈ ಬಿಡದೆ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು, ಯಾಕಂದರೆ ಕ್ಯಾಶ್ಯೂ ಹಾಕಿದ ಕಾರಣ ಸ್ವಲ್ಪ ತಲೆ ಇಡುವ ಚಾನ್ಸಸ್ ಇರ್ತದೆ. ಅದಕ್ಕೆ ಕೈ ಬಿಡದಾಗೆ ಫ್ರೈ ಮಾಡ್ತಾ ಇರಬೇಕು. ಇದರ ಹಸಿ ವಾಸನೆ ಹೋಗುವವರೆಗೆ ತುಪ್ಪದಲ್ಲಿ ಚೆನ್ನಾಗಿ ಫ್ರೈ ಮಾಡಬೇಕು. ಮತ್ತು ನಮಗೆ ಬೇಕಾದ ಅಂದಾಜಿಗೆ ನೀರು ಹಾಕಿಕೊಂಡ್ರೆ ಆಯಿತು. ಅದು ಸೈಡಲ್ಲಿ ತುಪ್ಪ ಬಿಡ್ತದೆ ನೋಡಿ, ಅಷ್ಟರವರೆಗೆ ಫ್ರೈ ಮಾಡ್ಕೊಳ್ಬೇಕು. ಆಗ ಇದು ಚೆನ್ನಾಗಿ ಫ್ರೈ ಆಗಿದೆ ಅಂತ ಲೆಕ್ಕ. ಈಗ ನಮಗೆ ಯಾವ ಹದದಲ್ಲಿ ಬೇಕು ಗ್ರೇವಿ ಆ ಹದಕ್ಕೆ ನಾವು ನೀರು ಹಾಕಿಕೊಂಡ್ರಾಯಿತು. ಇದಕ್ಕೆ ಕಾಯಿ ಹಾಲು ಇಲ್ಲ ಮೊಸರು ಬೇಕಾದರೂ ಆ್ಯಡ್ ಮಾಡ್ಬೋದು. ನಾನೇನು ಹಾಕೋದಿಲ್ಲ, ಬರೀ ಇದರಲ್ಲಿ ಇದು ಚೆನ್ನಾಗಾಗ್ತದೆ, ಒಂದು ಡಿಫ್ರೆಂಟಾಗಿರ್ತದೆ ಹೈದರಾಬಾದ್ ಸ್ಟೈಲಲ್ಲೇ. ಇನ್ನೊಂದು ಐದು ನಿಮಿಷ ಕುದಿಲಿಕ್ಕೆ ಬಿಡಬೇಕು. ಇದು ಒಂದು ಕುದಿ ಬಂದರೆ ಸಾಕಾಗ್ತದೆ, ಯಾಕಂದರೆ ಎಲ್ಲ ಮಸಾಲೆಯನ್ನು ತುಪ್ಪದಲ್ಲೇ ಚೆನ್ನಾಗಿ ಹುರ್ಕೊಂಡ ಕಾರಣ ಒಂದು ಕುದಿ ಬಂದರೆ ಸಾಕಾಗ್ತದೆ. ಕುದಿ ಬರುವಾಗ ಮುಚ್ಚಳವಿಟ್ಟು ಕುದಿಸ್ಕೊಂಡ್ರೆ ಆಯಿತು. ಈಗ ನಾನು ಇದಕ್ಕೆ ಅರಶಿನ ಒಂದು ಚಮಚ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿಕೊಳ್ತಾ ಇದ್ದೇನೆ. ಫಸ್ಟಿಗೆ ಕೂಡ ಹಾಕಿಕೊಳ್ಬೋದು ಉಪ್ಪು, ನಾನು ನಂತರ ಹಾಕಿಕೊಳ್ತೇನೆ.
ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಈಗ ಸ್ವಲ್ಪ ತೆಳು ತೆಳು ಕಾಣ್ಬೋದು, ಆದರೆ ಇದು ಕುದೀತಾ ಕುದೀತಾ ದಪ್ಪ ಆಗ್ತದೆ ಗ್ರೇವಿ. ಕ್ಯಾಶ್ಯೂ ಮತ್ತು ಈರುಳ್ಳಿ, ಟೊಮೆಟೊ ಎಲ್ಲ ನಾವು ಫ್ರೈ ಮಾಡಿ ರುಬ್ಕೊಂಡ ಕಾರಣ ಇದು ಪನ್ನೀರ್ ಸೇರಿಸಿದ ಮೇಲೆ ಗಟ್ಟಿ ಆಗ್ತದೆ. ಇದು ನಾನು ಇದರ ಜೊತೆ ಕಾಂಬಿನೇಷನ್ ಆಗಿ ಚಪಾತಿ ಮಾಡಿಕೊಂಡಿದ್ದೇನೆ. ಈಗ ಇದು ಕುದೀತಾ ಕುದೀಲಿಕ್ಕೆ ಸ್ಟಾರ್ಟ್ ಆಗುವಾಗ ಪನ್ನೀರನ್ನು ಹಾಕಿಕೊಳ್ಬೇಕು. ನಾವು ಫ್ರೈ ಮಾಡಿ ಇಟ್ಟುಕೊಂಡಿರುವ ಪನ್ನೀರನ್ನು ಹಾಕಿಕೊಂಡ್ರೆ ಆಯಿತು. ನಾನು ಸ್ವಲ್ಪ ದೊಡ್ಡದಾಗಿ ಪನ್ನೀರನ್ನು ಕಟ್ ಮಾಡಿದ್ದೇನೆ, ಯಾಕಂದರೆ ಮಕ್ಕಳಿಗೆ ಇಷ್ಟ ಪನ್ನೀರ್, ಅದಕ್ಕೆ ನಾನು ಸ್ವಲ್ಪ ದೊಡ್ಡದಾಗಿ ಕಟ್ ಮಾಡ್ಕೊಂಡಿದ್ದೇನೆ. ಅವ್ರು ಪೀಸನ್ನೇ ತಿಂತಾರೆ, ಅದಕ್ಕೋಸ್ಕರ. ಈಗ ಇದನ್ನು ಕುದೀಲಿಕ್ಕೆ ಬಿಡಬೇಕು, ಚೆನ್ನಾಗಿ ಕುದಿಬೇಕು. ಇದಕ್ಕೆ ಇದರ ಜೊತೆ ಕೊಕೊನಟ್ ರೈಸ್, ಗೀ ರೈಸ್ ಎಲ್ಲವೂ ಕಾಂಬಿನೇಷನ್ ಚೆನ್ನಾಗಿರ್ತದೆ. ಚಪಾತಿ, ರೋಟಿ, ಪೂರಿ ಎಲ್ಲ. ನೋಡಿ, ಆಗ ಎಷ್ಟು ತೆಳುವಾಗಿ ಕಾಣ್ತದೆ. ಈಗ ಕುದೀತಾ ಗಟ್ಟಿ ಆಗ್ತಾ ಬಂದಿದೆ, ಕೂರ್ಮ ಥರ ಕಾಣ್ತಾ ಇದೆಯಲ್ಲ. ಇದು ಚು ತುಂಬ ಚೆನ್ನಾಗಿರ್ತದೆ. ನೀವು ಒಮ್ಮೆ ಟ್ರೈ ಮಾಡಿ ನೋಡಿ. ಮತ್ತು ನಮಗೆ ಖಾರ ಬೇ ಹೆಚ್ಚು ಬೇಕಾದರೆ ಒಂದು ರುಬ್ಬುವಾಗಲೇ ಹಸಿಮೆಣಸಿನಕಾಯಿ ಒಂದೆರಡು ಜಾಸ್ತಿ ಸೇರಿಸ್ಕೊಂಡ್ರೆ ಆಯಿತು. ಈಗ ಇದು ಹಸಿ ಬಟಾಣಿ ಸೀಸನ್ ಅಲ್ಲ, ಹಾಗಾಗಿ ಹಸಿ ಬಟಾಣಿ ಹಾಕಿ ಮಾಡಿದರೆ ಚೆನ್ನಾಗಿರ್ತದೆ. ಈಗ ಗ್ಯಾಸನ್ನು ಆಫ್ ಮಾಡಿ ಸ್ವಲ್ಪ ಕಸೂರಿ ಮೆಥಿಯನ್ನು ಹಾಕಿಕೊಂಡು ನಾನೀಗ ಡಿನ್ನರಿಗೆ ಚಪಾತಿ ಮತ್ತು ಪನ್ನೀರ್ ಗ್ರೇವಿಯೊಟ್ಟಿಗೆ ಸರ್ವ್ ಮಾಡ್ತಾಯಿದ್ದೇನೆ. ನೀವು ಒಮ್ಮೆ ಟ್ರೈ ಮಾಡಿ ನೋಡಿ. ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.